ಸೌಜನ್ಯ ಹೋರಾಟಗಾರರಿಗೆ ಯಾವತ್ತು ಅವರಿಗೆ ಸೌಜನ್ಯ ನ್ಯಾಯ ಕೊಡುವ ಉದ್ದೇಶ ಇಲ್ಲ ಅನ್ನೋದು ಈ ಆಡಿಯೋದಿಂದ ಗೊತ್ತಾಗುತ್ತೆ ಪೂರ್ತಿಯಾಗಿ ಕೇಳಿ ನಮಸ್ತೆ ಕೇಳಿ ಪುನೀತ್ ಕೆರೆ ಅಲ್ಲಿ ಮಂಗಳೂರಿಂದ ಸಾಮಾಜಿಕ ಹೋರಾಟಗಾರತಿ ಹಾಗೂ ಸೌಜನ್ಯ ಹೋರಾಟದಲ್ಲಿ ಸೌಜನ್ಯ ಸೌಜನ್ಯರ ಹೋರಾಟಕ್ಕೆ ಹೋಗ್ತಾ ಇದ್ದವಳು ಏನು ಏನಕ್ಕ ಪ್ರಸನ್ನ ರವಿ ಅಂತ ಪ್ರಸನ್ನ ರವಿ ಅಕ್ಕ ಹಾ ಏನಿಲ್ಲ ಪುನೀತ್ ರವರೇ ನಿಮ್ಮನ್ನು ಭೇಟಿ ಮಾಡಿದೆ ನಾನು ನಿನ್ನೆ ಹೌದು ಅದ್ರಲ್ಲಿ ಧರ್ಮಸ್ಥಳದ ಬಗ್ಗೆ ಮಾತಾಡಿದ್ದೀರಿ ನೀವು ಇಲ್ಲ ನಾನು ಧರ್ಮಸ್ಥಳದ ಬಗ್ಗೆ ಮಾತಾಡಿಲ್ಲ ಚಕ್ರವರ್ತಿ ಅವರ ವಿಚಾರದಲ್ಲಿ ಮಾತಾಡಿದ್ದೀನಿ ಹೌದು ಚಕ್ರವರ್ತಿ ಅವರ ಬಗ್ಗೆ ಹೌದು ಧರ್ಮಸ್ಥಳದ ಧಾರ್ಮಿಕ ಕ್ಷೇತ್ರದ ಬಗ್ಗೆ ಮಾತಾಡಿದ್ರೆ ನಾನು ಸುಮ್ಮನೆ ಬಿಡುದಿಲ್ಲ ಆ ರೀತಿ ಒಂದು ಧರ್ಮಸ್ಥಳದ ಬಗ್ಗೆ ಮಾತಾಡಿದ್ದೀನಿ ಅದು ಧರ್ಮಸ್ಥಳದ ಧಾರ್ಮಿಕತೆಯ ಶ್ರದ್ಧೆಯ ಬಗ್ಗೆ. ಏನ್ ಹೇಳಿಕೆಯನ್ನ ಚಕ್ರವರ್ತಿಯವರು ಕೊಟ್ಟಿದ್ದಾರೋ ಅದಕ್ಕೆ ನಾನು ಬದ್ಧನಿದ್ದೇನೆ ವಿನಾಕಾರಣ ಚಕ್ರವರ್ತಿಯವರ ಕುಟುಂಬದ ಬಗ್ಗೆ ಮಾತಾಡಿದ್ರೆ ಆ ವಿಚಾರ ಇಡ್ಕೊಂಡು ಅವರ ತಾಯಿಯನ್ನ ಸೂಳೆ ಅಂತ ಕರೆದ್ರೆ ನಾನು ಸುಮ್ಮನೆ ಇರೋದಿಲ್ಲ ಅವರಿಗೆ ಮೆಟ್ಟಲ್ಲಿ ಹೊಡಿತೀನಿ ಅಂತಿದ್ದೀರಲ್ಲ ನಾನು ಬರ್ತೇನೆ ಪೂಜೆಗೆ ನಿಲ್ತೇನೆ ಅವರು ಹೇಳಿದ ಮಾತನ್ನ ನಾನು ಕೂಡ ಹೇಳ್ತೇನೆ ಹೊಡೆಯುವಾಗಿದ್ರೆ ನನಗ್ ಹೊಡೀರಿ ಇದು ನಾನು ಹೇಳಿದ ಮಾತು ಚಕ್ರವರ್ತಿಯವ್ರು ಏನ್ ಹೇಳಿದ್ದಾರೆ ಅಂತ ಗೊತ್ತಾ ನಿಮಗೆ ಯಾರು ಚಕ್ರವರ್ತಿಯವರು ನನಗೆ ಈಗ ಚಕ್ರವರ್ತಿಯವರ ವಿಷಯ ಬೇಡ ನನಗೆ ಈಗ ಆ ಆ ನಿಮ್ಮದು ವಿಷಯಕ್ಕೆ ಅಲ್ಲ ಈಗ ನಾನು ಒಬ್ಳು ಮಾತಾಡ್ಲಿಕ್ಕೆ ಬಗ್ಗೆ ಮಾತಾಡಬಾರ್ದು ಧಾರ್ಮಿಕ ಕ್ಷೇತ್ರದ ಬಗ್ಗೆ ಮಾತಾಡಿದ್ರೆ ನಾವು ಅದನ್ನು ಒಪ್ಪುದಿಲ್ಲ ಅಂತ ಹೇಳಿ ಧಾರ್ಮಿಕ ಸ್ಥಳದ ಬಗ್ಗೆ ಅಲ್ಲಿ ಅಣ್ಣಪ್ಪ ಮಂಜುನಾಥನ ಬಗ್ಗೆ ಯಾರು ಮಾತಾಡಿದ್ರು ಅಲ್ಲರಿ ನಿಮಗೆ ಒಂಚೂರು ಅರ್ಥನೇ ಆಗ್ತಿಲ್ವಾ ಚಕ್ರವರ್ತಿ ಏನ್ ಮಾತಾಡಿದ್ರು ಬಗ್ಗೆ ನನ್ನ ವಿಡಿಯೋ ನನ್ನ ವಿಡಿಯೋದಲ್ಲಿ ನಾನು ಬಹಳ ಸ್ಪಷ್ಟವಾಗಿ ಹೇಳಿದ್ದೇನೆ ನಿಮಗೆ ತಲೆ ಕೆಟ್ಟಿಲ್ಲ ಅಲ್ಲ ನಿಮಗೆ ತಲೆ ಕೆಟ್ಟಿಲ್ಲ ಅಲ್ಲ ನೀವು ಒಂದ್ಸಲ ನನ್ನ ವಿಡಿಯೋನ ನೋಡಿ ನಾನು ಪರಿಪೂರ್ಣವಾಗಿ ಅಲ್ಲಿ ಹೇಳಿದ್ದೇನೆ ಬಹಳ ಸ್ಪಷ್ಟವಾಗಿ ಹೇಳಿದ್ದೇನೆ ಪರ ಹೇಳುವಾಗ ಸ್ವಾಗತ ನಾನು ಅದಕ್ಕೆ ಸ್ವಾಗತಿಸ್ತೇನೆ ನಿಮಗೆ ಎಂತ ಆಗಿದೆ ಗೊತ್ತಾ ನಿಮಿಗೆ ಏನಾಗಿದೆ ಗೊತ್ತಾ ಯಾವನ ಫೋನ್ ಮಾಡಿ ಹೇಳಿರ್ತಾನೆ ಅಲ್ಲ ಕೇಳಿಸ್ಕೊಳ್ಳಿ ನೀವ್ ಯಾವನ ಫೋನ್ ಮಾಡಿ ಹೇಳಿರ್ತಾನೆ ಅದಕ್ಕೆ ಫೋನ್ ಮಾಡ್ತಿರ್ತೀರಿ ಫಸ್ಟ್ ಒಂದ್ ವಿಡಿಯೋವನ್ನು ನೋಡಿ ವಿಡಿಯೋ ನೋಡಿ ಮಾತಾಡಿ ನಾನ್ ಏನ್ ಹೇಳಿದೀನ್ರಿ ಅಲ್ಲಿ ವಿಡಿಯೋ ನೋಡಿ ಮಾತಾಡಿ ಏನ್ ಹೇಳಿದೀನಿ ಎಂದೇ ಅಲ್ಲಾ ನಾನ್ ಏನ್ ಹೇಳಿದೀನಿ ಏನು ಚಕ್ರವರ್ತಿ ಸೂಲಿಬೆಲೆ ಅವರು ಒಂದ್ ಮಾತ್ ಹೇಳಿದಾರೆ ಯಾವುದೋ ಒಂದು ವಿಡಿಯೋದಿಂದಾಗಿ ನಾವು ಧರ್ಮಸ್ಥಳದ ಮೇಲೆ ಅಥವಾ ಹಿಂದೂಗಳ ಧಾರ್ಮಿಕ ಶ್ರದ್ಧಾ ಕೇಂದ್ರದ ಮೇಲೆ ಆ ಶ್ರದ್ಧೆಯನ್ನ ಕಳೆದುಕೊಳ್ಳುವ ಕೊಳ್ಳುವಷ್ಟು ಇದು ಕಮ್ಮಿ ಇದೆಯಾ ನಮ್ಮ ಶ್ರದ್ಧೆ ಅಂತ ಅಂದ್ರೆ ಯಾರೋ ಒಬ್ರು ಹೇಳಿದ ತಕ್ಷಣ ನಾವು ಮಂಜುನಾಥ ಸ್ವಾಮಿ ಮೇಲೆ ನಂಬಿಕೆ ಕಳ್ಕೊಂತೀವ ಅಂತ ಕೇಳಿದಾರೆ ಯಾವ ವಿಡಿಯೋದ ಬಗ್ಗೆ ನೀವ್ ಹೇಳ್ತಿದ್ದೀರಿ ಇದು ಚಕ್ರವರ್ತಿ ಸುಲಿಬಲಿ ಅವ್ರು ಮಾತಾಡಿರೋದು ಆ ವಿಡಿಯೋಗೆ ಕೇಳಿಸ್ಕೊಳ್ಳಿ ಪೂರ್ತಿ ಕೇಳಿಸ್ಕೊಳ್ಳಿ ನೀವು ಪೂರ್ತಿ ಕೇಳಿಸ್ಕೊಳ್ಳೋದ್ರೆ ನಿಮಗೆ ವಿಷಯನೇ ಗೊತ್ತಾಗದೆ ನೀವು ಸುಮ್ನೆ ಮಾತಾಡಿದ್ರೆ ಆ ವಿಡಿಯೋಗೆ ಮಹೇಶ್ ತಿಮ್ರೊಡ್ಡಿ ಅವರು ಚಕ್ರವರ್ತಿ ಅವ್ರಿ ಇನ್ನೇನು ಮಾತಾಡಿಲ್ಲ ಚಕ್ರವರ್ತಿ ಅವ್ರು ಹೇಳಿರೋದು ಇಷ್ಟೇ ನಾವು ಯಾರೋ ಏನೋ ಹೇಳಿದ್ರು ಅಂತ ಮಂಜುನಾಥನ ಮೇಲೆ ಇರ್ತಕ್ಕಂತ ನಂಬಿಕೆಯನ್ನ ಕಳ್ಕೋಬಾರದು ಅಂತ ಹೇಳಿದ್ರೆ ಸಮೀರ್ ಹೇಳಿದನ್ರಿ ಸಮೀರ್ ಏನ್ ಹೇಳಿದಾನೆ ಸಮೀರ್ ಹೇಳಿರೋದನ್ನ ನಾವು ವಿರೋಧ ಮಾಡ್ತೀವಿ ನೀವು ಪರಾ ಬರೋದಾದ್ರೆ ನಾವು ವಿರೋಧ ಇದೀವಿ ಅಲ್ಲ ಪರವಾದ್ರ ಸಮೀರ್ ಹೇಳಿರೋದು ಸಮೀರ್ ಸಮೀರ್ ಧರ್ಮಸ್ಥಳ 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 ಅವನ್ ಅವನು ಹೇಳಿದಾನಲ್ಲ ಮಂಜುನಾಥ ಸ್ವಾಮಿ ಸಮೀರ್ ಒಬ್ಬ ಅಲ್ಲ ಅನೇಕ ಯೂಟ್ಯೂಬರ್ಸ್ ಹೇಳಿದ್ದಾರೆ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಮೇಲೆ ನಮ್ಗೆ ನಂಬಿಕೆ ಇಲ್ಲ ಅಂತ ನಾವ್ ಅದಕ್ ವಿರುದ್ಧ ಇದೀವಿ ನೀವ್ ಅದ್ರ ಪರ ಬರೋದಾರ ನಾನು ವಿರುದ್ಧ ಇದ್ದೀನಿ ಧರ್ಮಸ್ಥಳ ಮಂಜುನಾಥನ ಬಗ್ಗೆ ನಂಬಿಕೆ ಇಲ್ಲ ನಂಬಿಕೆ ಅದನ್ನೇ ನಾವ್ ಹೇಳ್ತಾ ಇರೋದು ಯಾರ ನಂಬಿಕೆ ಇಲ್ಲ ಅಂತ ಮಾತಾಡ್ತಿದಾರೋ ಅವ್ರಿಗೆ ನಾವ್ ವಿರುದ್ಧ ಇದೀವ್ರಿ ಸಮೀರ್ನ ವಿಡಿಯೋದಲ್ಲಿ ಸಮೀರ್ ಸರಿ ಸಮೀರ್ ಸಮೀರ್ ವಿಡಿಯೋ ಮಾಡಿದ್ಮೇಲೆ ನೂರಾರು ಜನ ಯೂಟ್ಯೂಬರ್ಸ್ ಗಳು ನಾವು ಧರ್ಮಸ್ಥಳದ ಮೇಲೆ ನಮ್ಗ್ ನಂಬಿಕೆ ಇಲ್ಲ ಧರ್ಮಸ್ಥಳದ ಮೇಲೆ ನಮ್ಗ್ ನಂಬಿಕೆ ಇಲ್ಲ ಮಂಜುನಾಥ್ ಮೇಲೆ ನಾವು ನಂಬಿಕೆ ಇಡಲ್ಲ ಅಂತ ಹೇಳಿ ವಿಡಿಯೋ ಮಾಡಿದ್ದಾರೆ ಇದೆಲ್ಲ ಆಗಿರೋದು ಈಗ ಒಂದ್ ಕಳೆದ ಒಂದ್ ಹದಿನೈದು ದಿವಸದಲ್ಲಿ ಆ ವಿಚಾರ ಇಟ್ಕೊಂಡು ಚಕ್ರವರ್ತಿ ಅಣ್ಣ ಏನ್ ಹೇಳಿದ್ರು ಯಾರೋ ಒಬ್ಬ ಏನೋ ವಿಡಿಯೋ ಮಾಡ್ದ ಅಂತ ಹೇಳಿ ನಾವು ಧರ್ಮಸ್ಥಳದ ಮೇಲೆ ನಂಬಿಕೆ ಕಳ್ಕೊಬೇಕಾ ನಮ್ಮ ಶ್ರದ್ಧೆ ಅಷ್ಟೇನಾ ನಮ್ಮ ಮಂಜುನಾಥನ ಮೇಲಿನ ನಂಬಿಕೆ ನಂಬಿಕೆ ಭಕ್ತಿ ಇಷ್ಟೇನಾ ಅಂತ ಕೇಳಿದ್ದಾರೆ ಅದಕ್ಕೆ ಮಹೇಶ್ ತಿಂಗ್ರೊಡ್ಡಿ ಅವರು ಚಕ್ರವರ್ತಿ ಅವರಿಗೆ ಬೈದಿದ್ದಾರೆ ಅವರ ತಾಯಿ ಸುಳೆ ಅಂತ ಹೇಳ ಬೈದಿದ್ದಾರೆ ನನ್ಗೆ ಅವರ ತಾಯಿ ವಿಷಯ ಆ ಚರ್ಚೆ ಮಾಡುದಿಲ್ಲ ನೀವು ಆ ಚರ್ಚೆನೆ ಮಾಡ್ಲಿಲ್ಲ ಅಂತ ಅಂದ್ಮೇಲೆ ನಮಗೂ ನಿಮ್ಗೂ ಯಾವ ಮಾತೇ ಇಲ್ಲ ಇಲ್ಲಿ ನಾನೊಂದು ಹೇಳ್ತೇನೆ ಪುನೀತ್ ನೀವು ಅಂತ ಮಾತಾಡುವವರು ಸರಿ ಇಲ್ಲಿ ಧರ್ಮ ಇಲ್ಲಿ ಇಲ್ಲಿ ಹಿಂದುತ್ವ ಧರ್ಮ ಯಾವುದು ಬಂದೇ ಇಲ್ಲ ಇಲ್ಲಿ ಬಂದಿರೋದು ಇಷ್ಟೇ ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ಬಗ್ಗೆ ಶ್ರದ್ಧೆ ನಂಬಿಕೆ ಇಟ್ಕೊಳ್ಳೋದು ನಮ್ಮ ಕರ್ತವ್ಯ ನಾವು ಇಟ್ಕೊಂಡಿದೀವಿ ಎಲ್ಲಾ ನಮ್ಮ ನಂಬಿಕೆಯನ್ನ ನೀವು ಪ್ರಶ್ನೆ ಮಾಡೋದಾದ್ರೆ ನಿಮ್ಮ ಮಂಜುನಾಥ ಅಲ್ಲಿ ಇಲ್ಲ ಅಂತ ನೀವ್ ಹೇಳೋದಾದ್ರೆ ನಾನು ಅದನ್ನ ವಿರೋಧಿಸ್ತೇನೆ

ಅದು ಕೇಳ್ಕೊಳ್ರಿ ಸಾವಿರಾರು ದೇವಸ್ಥಾನಗಳನ್ನ ತೆಗೆದುಕೊಂಡು ಹೋಗಿ ಅಲ್ಲಿ ಸರ್ಕಾರಕ್ಕೆ ಕಪಿಮುಷ್ಟಿಯಲ್ಲಿ ಇಟ್ಕೊಂಡು ನಿತ್ಯ ಎ ಎಸ್ ಐ ಪಿ ಎಸ್ ಅನ್ನ ಹೆಸರಲ್ಲಿ ಲೂಟಿ ಮಾಡ್ತಾ ಇದಾರಲ್ಲ ಫಸ್ಟ್ ಅವರನ್ನ ಕೇಳ್ರಿ ಅಲ್ಲಿ ಮುಸಲ್ಮಾನರು ಅನೇಕ ದೇವಾಲಯಗಳನ್ನ ಒತ್ತುವರಿ ಮಾಡ್ಕೊಂಡು ಅದು ನಮ್ದು ಅಂತ ಮಾಡ್ತಾ ಇದಾರಲ್ಲ ಅದನ್ನ ಕೇಳ್ರಿ ಜೈನ್ರು ಬೇರೆ ಯಾರು ಅಲ್ಲ ಮೇಡಮ್ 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 ಕೇಳ್ಕೊಳ್ಳಿ ಕೇಳ್ಕೊಳಿಲಿ ಜೈನ್ರು ಯಾರು ಜೈನ ಜೈನರ ಮೊದಲ ತೀರ್ಥಂಕನರನ್ನ ನೀವು ಸಾಮಾಜಿಕ ಹೋರಾಟಗಾರರು ಅಂತೀರ ಜೈನ ಜೈನ ತೀರ್ಥಂಕರಲ್ಲಿ ಮೊದಲ ತೀರ್ಥಂಕನನ ಹೆಸರೇನು ಮೇಡಂ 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 ದೇವಸ್ಥಾನನೇ ಆಗ್ಲಿ ನಾನೇ ಬರ್ತೀನಿ ಕೇಳ್ರಿ ಕೇಳ್ರಿ ಇಲ್ಲಿ ಅದು ನಮ್ಮ ಹಿಂದೂಗಳ ಹೆಸರಲ್ಲೇ ಇದೆ ರೀ ಅದ್ ನಮ್ ಹಿಂದೂಗಳ ಹೆಸರಲ್ಲೇ ಇದೆ ಇದ್ದಾರೆ ಹೆಸರಲ್ಲಿ ಇಲ್ಲ ಹೆಗ್ಡೆ ವೀರೇಂದ್ರ ಹೆಗ್ಡೆ ಅವ್ರ ಹೆಸರಲ್ಲಿದೆ ನೀವು ನನ್ನ ಮುಂದೆ ಬಂದು ಕೂತ್ಕೊಳ್ತೀರಾ ದಾಖಲೆ ಕೊಡ್ಬೇಕ ನಾನು ರೀ ಅದು ವೀರೇಂದ್ರ ಹೆಗ್ಡೆ ಅವ್ರ ಹೆಸರಲ್ಲಿ ಇದೆ ಅಂತ ನಾನೇ ಹೇಳ್ತಾ ಇದೀನಿ ಅಲ್ರಿ ಎಲ್ಲಾ ದೇವಸ್ಥಾನ ಅದೇ ದೇವರ ಹೆಸರಿಗೆ ಇರುವಾಗ ಆ ದೇವಸ್ಥಾನ ಹಿಂದೂ ಆ ದೇವಸ್ಥಾನ ಅಭಿವೃದ್ಧಿ ಮಾಡಿದ್ದವ್ರು ಅವ್ರ ಹೆಸರಲ್ಲಿ ಇದೆ ಬಿಡ್ರಿ ನಿಮ್ಗೆ ಏನ್ರಿ ಕಷ್ಟ ಅವ್ರೇನು ಅನ್ಯಾಯ ಮಾಡ್ತಿದಾರೆ ಏನ್ರಿ ದೇವ್ರ ದೇವ್ರ ದುಡ್ಡಲ್ಲಿ ದೇವ್ರ ದುಡ್ಡಲ್ಲಿ ಅವ್ರು ಅನ್ಯಾಯ ಮಾಡ್ತಿದ್ರ ನಿಮ್ಮತ್ರ ದಾಖಲೆ ಇದೆಯಾ ತಗೋಬನ್ನಿ ಪ್ರಶ್ನೆ ಮಾಡೋಣ ದೇವರ ದುಡ್ಡಲ್ಲಿ ಸಾವಿರಾರು ಜನಕ್ಕೆ ಅನ್ನದಾನ ಮಾಡ್ತಿದ್ದಾರೆ ನಿತ್ಯ ಹಸಿರಿಕೊಂಡು ಹೋಗೋರಿಗೆ ಛತ್ರ ಅನ್ನದಾನ ಕೊಟ್ಟಿದ್ದಾರೆ ಅಲ್ಲಿ ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆ ಕೊಟ್ಟಿದ್ದಾರೆ ಏನೇನು ವ್ಯವಸ್ಥೆ ಬೇಕು ಅದು ಮಾಡಿದ್ದಾರೆ ಸಾವಿರಾರು ದೇವಾಲಯಗಳನ್ನ ಜೀರ್ಣ ಹಿಂದೂ ದೇವಾಲಯಗಳನ್ನ ಜೀರ್ಣೋದ್ಧಾರ ಮಾಡಿದ್ದಾರೆ ಯಾಕೆ ಒಂದು ಒಂದು ಧರ್ಮಸ್ಥಳ ಕ್ಷೇತ್ರ ಇಷ್ಟೆಲ್ಲ ಮಾಡ್ತಿದೆ ಅಂತ ನಿಮಗೆ ಹೊಟ್ಟೆವ್ರೀನಾ ಹಿಂದೂಗಳು ಹಾಕಿರೋ ದಬ್ಬದ ಹಣವನ್ನೇ ಬೇರೆ ದೇವಸ್ಥಾನದಿಂದ ಸರ್ಕಾರ ಎತ್ಕೊಂಡು ನಡೆಸ್ತಿದೆಯಲ್ಲ ಫಸ್ಟ್ ಸರ್ಕಾರ ಪ್ರಶ್ನೆ ಮಾಡ್ರಿ

ಏನು ತಿಳಿಯದಂತವ್ರು ನೀವು ಮಾಡ್ತಿದ್ದೀರಲ್ಲ ನೀವು ನೀವು ಮಾಡ್ತಿದ್ದೀರಲ್ಲ ಜೈನ ಜೈನ ಹಿಂದೂ ಬುದ್ಧ ಬೇರೆ ಜೈನ ಬೇರೆ ಬುದ್ಧ ಬೇರೆ ಅಂತ ನಿಮ್ಮಂತ ಮೂರ್ಖ ಶಿಖಾಮಣಿಗಳು ಮೊದಲು ಮೊದಲು ಶವ ಪೆಟ್ಟಿಗೆಗೆ ಹೋದ್ರೆ ಸರಿ ಹೋಗುತ್ತೆ ಇಂಥವರಿಗೆ ಇದೇ ತರ ಹೇಳ್ಬೇಕಾಗತ್ತೆ ಬೇರೆ ದಾರಿಯೇ ಇಲ್ಲ